ನಮಸ್ಕಾರ, ವನಜಾ ಮಲ್ನಾಡ್ ಬಂದಾಯಿತು, ಹೊಸ ವಿಡಿಯೋ ತಂದಾಯಿತು. ಇವತ್ತಿನ ವಿಡಿಯೋದಲ್ಲಿ ಕೇರಳ ಪುಟ್ಟು ಹೇಗೆ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ ಬನ್ನಿ. ಅದಕ್ಕೆ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ಹೇಳಿ, ನಿಮ್ಮ ಫ್ರೆಂಡ್ಸಿಗೆಲ್ಲರಿಗೂ ಕೂಡ ಶೇರ್ ಮಾಡಿ. ನಾನು ಸಿಂಪಲ್ಲಾಗೇ ಮಾಡ್ತಾಯಿದ್ದೀನಿ. ಒಂದೇ ಒಂದು ಪಾವು ಅಕ್ಕಿ ತೊಗೊಂಡಿದ್ದೀನಿ, ಒಂದೇ ಗ್ಲಾಸ್ ಅಕ್ಕಿ. ಅಕ್ಕಿನ ತೊಳೆದು ಒಂದು 2-3 ಗಂಟೆ ಸೋರ್ದೆಗೆದು ಒಣಗಕ್ಕೆ ಬಿಟ್ಟಿದ್ದೀನಿ. ಅದಾದಮೇಲೆ ಫುಡ್ಡು ಮಾಡೋ ಅಲ್ಲ ಸಾರಿ ಪುಟ್ಟು ಮಾಡೋ ಅಂಥ ಪಾತ್ರೆ ಬರುತ್ತೆ ಅಲ್ವಾ, ಆ ಪಾತ್ರೆಗೆ ರೆಡಿ ಮಾಡ್ಕೊಳ್ತೀನಿ. ಇವಾಗ ನಾನು ಅದನ್ನು ಅಕ್ಕಿನ ಎಲ್ಲ ಒಂದು ಸ್ವಲ್ಪ ಡ್ರೈ ಆದಮೇಲೆ ನಾನು ಅದನ್ನು ಪೌಡ್ರು ಮಾಡ್ಕೊಂಡಿದ್ದೀನಿ. ಅಂದರೆ ರವೆ ಥರ ಪೌಡ್ರು ಮಾಡ್ಕೊಂಡಿದ್ದೀನಿ. ನೋಡಿ, ಈ ಟೈಪು ಪೌಡ್ರು ಮಾಡ್ಕೊಂಡಾದಮೇಲೆ ಅದಕ್ಕೆ ತಕ್ಕಾಗಿ ಉಪ್ಪು ಹಾಕಿ, ಅದಕ್ಕೆ ಎಷ್ಟು ಟೇಸ್ಟಿಗೆ ಬೇಕಾಗುತ್ತೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ನೀರು ಹಾಕಿ ಕಲಸಿ ಒಂದು ಅರ್ಧ ಗಂಟೆ ಕ್ಲೀನಾಗಿ ಇಟ್ಬಿಟ್ಟು ಮುಚ್ಚಿಡಿ. ಕಲಸಿ ಮುಚ್ಚಿಟ್ಟ ಮೇಲೆ ಅದು ಒಂದು ಸ್ವಲ್ಪ ಸ್ಮೂತ್ನೆಸ್ ಬರುತ್ತೆ. ಫಸ್ಟೇ ತೊಳೆದಿರ್ತೀವಿ ಅಲ್ವಾ ಅಕ್ಕಿ, ಒಳ್ಳೆ ಸ್ಮೂತಾಗಿ ಬರುತ್ತೆ, ಆವಾಗ ನೀವೇನು ಮಾಡ್ಬೋದು ಅಂತಂದರೆ, ಮುಚ್ಚಿಟ್ಟಾದಮೇಲೆ ಸ್ವಲ್ಪ ತೆಂಗಿನಕಾಯಿ ತುರ್ಕೊಳ್ಬೇಕು. ಅದು ಲೇಯರ್ ಲೇಯರ್ ಹಾಕೋದಕ್ಕೆ ತೆಂಗಿನಕಾಯಿ ತುರ್ಕೊಂಡು ಅದನ್ನು ಕೂಡ ಒಂದು ಕಡೆ ಇಟ್ಕೊಂಡ್ರೆ ನಮಗೆ ಕೊಳವೆಗೆ ತುಂಬೋದಕ್ಕೆ ಅನುಕೂಲ ಆಗುತ್ತೆ. ಇವಾಗ ನಾನು ನೀರನ್ನು ಕಾಯೋಕೆ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಲೀಟ್ರಷ್ಟು ನೀರು ಹಾಕಿ ಕಾಯೋಕೆ ಇಟ್ಟಿದ್ದೀನಿ. ತುಂಬ ಸುಲಭ, ಬೇಗ ಮಾಡ್ಕೊಳ್ಳೋ ಅಂಥ ಐಟಮ್ಸ್ ಇದು. ಬೇಗ ಅಂದರೆ ಬೇಗ ಆಗುತ್ತೆ. 10 ನಿಮಿಷ ಅನ್ನೋಷ್ಟರೊಳಗೆ ಪುಟ್ಟು ರೆಡಿ ಆಗುತ್ತೆ. ಇವಾಗ ಏನು ಮಾಡಬೇಕು ಅಂತಂದರೆ, ಈ ಕಾಯಿನ ಒಂದು ಲೇಯರ್ ಫಸ್ಟ್ ಹಾಕಿ, ಆಮೇಲೆ ಈ ರವೆ ಕಲಸಿರೋಂಥ ರವೆನ ಒಂದು ಲೇಯರ್ ಹಾಕಿ, ಮತ್ತೆ ಒಂದು ಕಾಯಿನ ಒಂದು ಲೇಯರು, ಮತ್ತು ರವೆನ ಒಂದು ಲೇಯರು, ಹೀಗೇ ತುಂಬಿಸಿ ಫುಲ್ಲು ತುಂಬಿಸಿದ ಮೇಲೆ ಈ ಥರ ಒಂದು ಬಿಲ್ಲೆ ಇರುತ್ತೆ ಒಳಗಡೆ, ಅದಕ್ಕೆ ಕೂರೋದಕ್ಕೆ ಅಂತ ಬಿಲ್ಲೆ ಬೇಕಾಗುತ್ತೆ. ಆ ಬಿಲ್ಲೆ ಹಾಕಿ ಈ ರೀತಿ ತೆಂಗಿನಕಾಯಿ ತುರಿನ ಒಂದು ಲೇಯರ್ ಹಾಕಬೇಕಾಗುತ್ತೆ ಹೀಗೆ. ಅದಾದಮೇಲೆ ಈಗ ರವೆನ ಒಂದು ಲೇಯರ್ ರವೆ ಒಂದು 3 ಭಾಗದಲ್ಲಿ ಹಾಕೋಬೋದು ತೆಂಗಿನಕಾಯಿ ತುರಿ, ಇಲ್ಲ ಅಂದರೆ ಒಂದು 4-5 ಭಾಗದಲ್ಲೂ ಕೂಡ ಹಾಕ್ಬೋದು. ತುಂಬಾ ಟೇಸ್ಟ್ ಇರುತ್ತೆ ಇದು. ಎಕ್ಸ್ಪೆಷಲಿ ಫಿಶ್ಶು ಸಾಂಬಾರು ಅಥವಾ ಬಾಳೆಹಣ್ಣಿನ ಜೊತೆ ತಿನ್ಬೋದು, ಫಿಶ್ ಸಾಂಬಾರು ಜೊತೆ ತಿನ್ಬೋದು, ಇಲ್ಲ ಅಂದರೆ ಮಟನ್ ಸಾರು, ಚಿಕನ್ನು ಯಾವ್ದು ಜೊತೆಗಾದ್ರೂ, ಕಾಯಿ ಚಟ್ನಿ ಜೊತೆಗೂ ತಿನ್ಬೋದು. ಕೇರಳದಲ್ಲಿ ಕಾಯಿ ಚಟ್ನಿ ಜೊತೆಗೂ ಕೂಡ ಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಈಗ ಮತ್ತೊಂದು ಲೇಯರ್ ಹಾಕ್ಬಿಟ್ಟು ಹೀಗೆ ಅದುಮಕ್ಕೆ ಹೋಗಬೇಡಿ, ಅದು ಸುಲಭವಾಗೇ ಇರಬೇಕು. ತುಂಬ ಅದ್ಮುದ್ರೆ ಅದು ಒಂಥರ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೆ ಸುಲಭವಾಗೇ ಹಾಗೆ ತುಂಬಿಸ್ಬಿಟ್ಟು ನೋಡಿ, ಹೀಗೆ ತುಂಬಿಸಿ ತುಂಬಿಸಿ ಹಾಗೇ ಹೀಗೆ ಇಟ್ಬಿಡಿ. ಹೀಗೆ ಇವಾಗ ಅಲ್ಲಿ ನೀರು ಕಾಯ್ತಾ ಇದೆ ಅಲ್ವಾ, ಆ ನೀರಿನ ಮೇಲೆ ಈ ಕೊಳವೆನ ಇಟ್ಬಿಟ್ಟು ಮೇಲೆ ಮುಚ್ಚಳನ ಮುಚ್ಚಿಬಿಟ್ರೆ 10 ನಿಮಿಷ ಸಾಕು, ಬೇಯ್ಕೊಳ್ಳುತ್ತೆ. ಹೀಗೆ ಮುಚ್ಚಿಬಿಟ್ಟು ನೋಡಿ, ಹೀಗೆ ಮುಚ್ಚಿಬಿಟ್ಟು ಇಲ್ಲಿ ನೀರು ಕಾಯ್ತಾ ಇದೆಯಲ್ಲ, ನೀರಲ್ಲಿ ಹೀಗೆ ಆ ಕೊಳವೆನ ಇಟ್ಟುಬಿಟ್ರೆ ಒಂದು 10 ನಿಮಿಷ ಬೇಯ್ಕೊಳ್ಳುತ್ತೆ. ಬೆಂದಾದಮೇಲೆ ನೀವು ಸರ್ವ್ ಮಾಡೋಕ್ಕೆ ರೆಡಿಯಾಗಿರುತ್ತೆ. ತುಂಬಾ ಟೇಸ್ಟ್ಫುಲ್ಲಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ತುಂಬ ತುಂಬ ಚೆನ್ನಾಗಿರುತ್ತೆ ಮಾತ್ರ, ಅಷ್ಟು ಎಕ್ಸ್ಟ್ರಾರ್ಡಿನರಿ ಟೇಸ್ಟ್ ಇರುತ್ತೆ. ಇವಾಗೆಲ್ಲ ರೆಡಿ ಮಾಡ್ಕೊಂಡಿರೋ ಅಂಥದ್ದನ್ನು ನಾನು ರೆಡಿ ಆಗಿದೆ. ಇವಾಗ ಸರ್ವ್ ಮಾಡೋಕ್ಕೂ ಕೂಡ ರೆಡಿ ಇದೆ. ಈ ರೀತಿ ಕೊಳವೆ ಥರದಲ್ಲೇ ಮಾಡಿಕೊಂಡು ಇದ್ರ ಜೊತೆಗೆ ಮೀನು ಸಾಂಬಾರು ಅಥವಾ ಚಿಕನ್ ಕರಿ ಅಥವಾ ಮಟನ್ ಸಾಂಬಾರು ಅಥವಾ ಚಟ್ನಿ, ಬಾಳೆಹಣ್ಣು ಯಾವುದ್ರ ಜೊತೆಗಾರೂ ಸರ್ವ್ ಮಾಡ್ಕೊಂಡು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ, ಹೊಸ ವಿಡಿಯೋ ಜೊತೆ. ನಮಸ್ಕಾರ.